ಸಮಗ್ರ ಟೈಮ್ಸ್ ಪ್ರಾಯೋಜಕರು ನಾಡಿನ ಸಮಸ್ತ ಜನತೆಗೆ ಮಹಾಲಕ್ಷ್ಮಿ ಮೋಟಾರ್ಸ್ ಕಾರಟಗಿ ವತಿಯಿಂದ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೆ ಇಷ್ಟವಾದ ಹೋಂಡಾ ದ್ವಿಚಕ್ರ ವಾಹನವನ್ನು ಖರೀದಿಸಿ ಹಾಗೂ ಪಡೆಯಿರಿ ಹೆಲ್ಮೆಟ್, ಗಾಡಿ ಕವರ್ ಹಾಗೂ ಜಾಕೆಟ್ ಹಾಗೂ ಸೈಡ್ ಬ್ಯಾಗ್ ಅಥವಾ 5 ಲೀಟರ್ ಪೆಟ್ರೋಲ್ ಉಚಿತವಾಗಿ ಪಡೆಯಿರಿ.
ರಾಜ್ಯದಲ್ಲಿ ಮಳೆಯ ಅಬ್ಬರ ಮುಂದುವರಿದಿದೆ. ಒಂದೆಡೆ ರಾಜ್ಯದ ಉತ್ತರ ಭಾಗದಲ್ಲಿ ಭೀಮಾ ನದಿ ವಿಜಯಪುರ, ಕಲಬುರಗಿ, ಯಾದಗಿರಿ, ರಾಯಚೂರು ಜಿಲ್ಲೆಗಳಿಗೆ ಜಲ ದಿಗ್ಬಂಧನ ಹಾಕಿದೆ. ಮತ್ತೊಂದೆಡೆ ಕೃಷ್ಣಾ ನದಿಯಲ್ಲೂ ನೀರಿನ ಪ್ರಮಾಣ ಏರಿಕೆಯಾಗಿದೆ. ಇದರ ಮಧ್ಯೆ ಎಡೆಬಿಡದೆ ಮಳೆಯೂ ಕಾಡುತ್ತಿದೆ. ಬಾಗಲಕೋಟೆಯಲ್ಲಿ ಮಳೆಯ ಅಬ್ಬರ ಮುಂದುವರೆದಿದೆ. ಇಳಕಲ್ ತಾಲೂಕಿನಲ್ಲಿ ಮಳೆಯ ರಗಡೆಯಂತೂ ಹೇಳತೀರದು. ಇಳಕಲ್ ತಾಲೂಕಿನ ಸಂಕಲಾಪುರ ಗ್ರಾಮದಲ್ಲಿ ಹಲವೆಡೆ ಬೆಳೆ ನಾಶ ಆದರೆ ಮತ್ತೊಂದೆಡೆ ಮನೆಗಳು ಮಳೆಗೆ ನೆನೆದು ಬಿದ್ದು ಹೋಗಿವೆ. ನಿತ್ಯ ಕೂಲಿನಾಲಿ ಮಾಡಿ ಜೀವನ ಮಾಡುವ ನಮ್ಮ ಮನೆಗಳು ಬಿದ್ದು ಹಾಳಾಗಿ ಹೋಗಿವೆ. ಸರ್ಕಾರ ನಮಗೆ ಸಹಾಯ ಮಾಡಬೇಕೆಂದು ಜನರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ನಮ್ಗೆ ಮಳೆ ಬಂದು ಎಲ್ಲ ಇದಾಗಿಬಿಟ್ಟೈತ್ರಿ. ಈಗ ಕೈ ಬಂತು ಬಾಯಿ ಬರೋವಲ್ದು. ಗೌರ್ಮೆಂಟ್ ಏನಾರ ಪರಿಹಾರ ಮಾಡಿರಿ.
ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಸಂಕಲಾಪುರ ಗ್ರಾಮದಲ್ಲಿ ಸಂಪೂರ್ಣವಾಗಿ ಮಳೆ ಬಂದು ಈ ರೈತರ ಬೆಳೆ ಏನಂತ ಸಂಪೂರ್ಣ ಹಾಳಾಗಿ ಹೋಗಿದೆ. ಹೀಗಾಗಿ ನಾವು ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಲ್ಲಿ ಕೇಳ್ಕೊಳ್ಳೋದೇನಂತಂದ್ರೆ, ಬೆಳೆ ಸಮೀಕ್ಷೆಯನ್ನು ಮಾಡಿ ಈ ಒಂದು ಪರಿಸ್ಥಿತಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಈ ಒಂದು ಬೆಳೆ ಬೆಳೆದು ನಾವೆಲ್ಲ ನೀರಿನಲ್ಲಿ ಹೋಮ ಮಾಡ್ದಂಗೆ ಆಗಿದೆ. ಹೀಗಾಗಿ ಶಾಸಕರ ಮತ್ತು ಸರ್ಕಾರ ಇತ್ತ ಕಡೆ ರೈತರ ಕಡೆ ಸ್ವಲ್ಪ ಗಮನ ಹರಿಸಿ ಈ ಒಂದು ರೈತರ ಕಷ್ಟಕ್ಕೆ ಪರಿಹಾರ ಒದಗಿಸಿಕೊಡ್ಬೇಕಂತಂದು ಸರ್ಕಾರಕ್ಕೆ ನಾನು ತುಂಬ ಹೃದಯದ ಮನವಿಯನ್ನು ಮಾಡ್ಕೊತಾ ಇದ್ದೇನೆ. ಇದು ಒಬ್ರದ್ದು ಗೋಳಲ್ಲ, ಇದು ಈ ಒಂದು ಪರಿಸ್ಥಿತಿ ಒಬ್ರದಲ್ಲ, ಎಲ್ಲ ಇಡೀ ರೈತರದ್ದು ಬಾಳೆ ಎಲ್ಲ ನೀರಾಗ ಆಗ್ಬಿಟ್ಟತಿ. ಅವ್ರಿಗೇನು ಸಾಲ ಸೂಲ ಮಾಡಿ ಅವರು ಬೆಳೆದಂಥ ಬೆಳೆ ಪೂರ ಸಂಪೂರ್ಣವಾಗಿ ನೀರಲ್ಲಿ ಕೊಳೆತೋಗಿದೆ. ಹೀಗಾಗಿ ರೈತರು ಇದಕ್ಕೆ ತೀವ್ರಗತಿಯಲ್ಲಿ ಪರಿಹಾರವನ್ನು ಕೊಡ್ಬೇಕಂತಂದು ತಮ್ಮಲ್ಲಿ ಮೀಡಿಯಾ ಮುಖಾಂತರ, ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ನನ್ನ ಮನವಿಯನ್ನು ಮಾಡ್ಕೊತಾ ಇದ್ದೇನೆ.
ಭಾಳ ಬಡವ್ರು ಅದೀವಿ ರೀ ನಾವು. ಬಡತನ ಐತಿ ನಮ್ಗೆ. ಸಾಲ ಮಾಡಿ ಮನೆ ಹಾಕಿಸ್ಕೊಂಡಿದ್ದೀವಿ ರೀ. ನೀರು ನಿಂತು ಕಾಟಿ ಎಲ್ಲ ಮನೆ ಬಿದ್ದು ಬಿಟ್ಟೈತಿ. ನಮಗೆಲ್ಲ ತ್ರಾಸಾಗೈತಿ. ನೀವು ಒಂದು ಸ್ವಲ್ಪ ಪರಿಹಾರ ಮಾಡಿರಿ. ಹ್ಞೂ ರೀ, ಪರಿಹಾರ ಮಾಡಿರಿ ಅಂತ.
ಲಾಸ್ ಆಗೈತೆ. ಸರ್ಕಾರ ನೋಡಿದ್ರೆ ರೈತರ ಬೆನ್ನೆಲುಬು ಅಂತಾರೆ, ಏನು ಸಾಹಸ ಮಾಡಿಲ್ಲ. ಇಲ್ಲಿ ಬಂದೇ ಇಲ್ಲ ಯಾರು. ಅರ್ಧ ಅರ್ಧ ಹೊಲ ನೀರು ನಿಂತು.
ಇಲ್ಲ.
ಹೇಳ್ರಿ.
ಹೊಳ ತೆಗಿಯೋರಿ ಏನಾರ ಇದು ಪರಿಹಾರದಾರ ದೌಡು ಸ್ವಲ್ಪ ಕಣ್ ತೆರಿಬೇಕು ಗೌರ್ಮೆಂಟ್ದವ್ರು.
ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಸಂಕಲಾಪುರ ಗ್ರಾಮದ ಇಲ್ಲಿ ಇಷ್ಟು ಮಳೆಯಿಂದ ತೊಂದರೆ ಆಗಿ ಸಂಕಲಾಪುರ ಜನದವರು ಇಷ್ಟು ಮಾಡಕತ್ತಾರ. ಇವರು ಸರ್ಕಾರದವ್ರು ಏನು ಪರಿಣಾಮ ಕೊಡ್ತಾರೆ ಅಂತಂದು ವಿನಂತಿ
ಬಂದು ತುತ್ತು ಬಾಯಿಗೆ ಬರ್ಲಾರ್ದಂಗೆ ಆಗೈತ್ರಿ. ನಮ್ಮ ಪೀಕ್ ಎಲ್ಲ ಹಾಳಾಗಿ ಹೋಗೈತಿ.
ಬೇಗನ
ಏನಾರ ಪರಿಹಾರ ಕೊಡ್ಬೇಕು.
ಸರ್, ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಸಂಕಲಾಪುರ ಗ್ರಾಮದಲ್ಲಿ ಅತೀವ ಮಳೆಯಿಂದ ಒಂದು ಮೂರ್ನಾಲ್ಕು ಮನೆಗಳು ಬಿದ್ದಿದ್ದಾವೆ, ಬಡವ್ರ ಮನೆಗಳು. ಆದ ಕಾರಣ ಅವರಿಗೆ ಕೂಲಿ ನಾಲಿ ಮಾಡಿ ಜೀವನ ಮಾಡ್ತಕ್ಕಂಥ ಬಡವ್ರ ಮನೆ ಅತಿ ಮಳೆಯಿಂದ ಸಂಪೂರ್ಣವಾಗಿ ನೀವು ನೋಡ್ತಿರ್ಬೋದು ಯಾವ ರೀತಿ ಬಿದ್ದದೆ. ಆದ ಕಾರಣ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ವೀಕ್ಷಣೆ ಸ್ಥಳ ಮಾಜ ಮಾಡಿ ವೀಕ್ಷಣೆ ಮಾಡಿ ಪರಿಹಾರ ಘೋಷಣೆ ಮಾಡಬೇಕು, ಬಡವರಿಗೆ ತಾವು ಹೆಲ್ಪ್ ಮಾಡ್ಬೇಕಂತಂದು ವಿನಂತಿ ಮಾಡ್ತಾ ಇದ್ದೀನಿ.
ಜನರ ಮನವಿಗೆ ಸ್ಥಳೀಯ ಶಾಸಕರು, ಅಧಿಕಾರಿಗಳು ಹಾಗೂ ಸರ್ಕಾರ ಸ್ಪಂದಿಸಬೇಕಿದೆ. ಮಳೆಯಿಂದ ಬಿದ್ದು ಹೋದ ಮನೆಗಳ ಮಾಲೀಕರಿಗೆ ಸೂಕ್ತ ಸಹಕಾರ ಮಾಡಿ ಪರಿಹಾರ ನೀಡಬೇಕಾಗಿದೆ ಹಾಗೂ ಅವರಿಗೆ ಸರಿಯಾದ ಸೂಕ್ತವಾದಂಥ ವಸತಿಯನ್ನು ಕಲ್ಪಿಸಿಕೊಡಬೇಕಾಗಿದೆ.
ಸಮಗ್ರ ಟೈಮ್ಸ್ ಪ್ರಾಯೋಜಕರು ನಾಡಿನ ಸಮಸ್ತ ಜನತೆಗೆ ಮಹಾಲಕ್ಷ್ಮಿ ಮೋಟಾರ್ಸ್ ಕಾರಟಗಿ ವತಿಯಿಂದ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೆ ಇಷ್ಟವಾದ ಹೋಂಡಾ ದ್ವಿಚಕ್ರ ವಾಹನವನ್ನು ಖರೀದಿಸಿ ಹಾಗೂ ಪಡೆಯಿರಿ ಹೆಲ್ಮೆಟ್, ಗಾಡಿ ಕವರ್ ಹಾಗೂ ಜಾಕೆಟ್ ಹಾಗೂ ಸೈಡ್ ಬ್ಯಾಗ್ ಅಥವಾ 5 ಲೀಟರ್ ಪೆಟ್ರೋಲ್ ಉಚಿತವಾಗಿ ಪಡೆಯಿರಿ.